ಕರ್ನಾಟಕದಲ್ಲಿ ಗಣೇಶ ಚತುರ್ಥಿಯ ಒಂದು ದಿನ ಮೊದಲು ಆಚರಿಸಲಾಗುವ ಹಿಂದೂ ಹಬ್ಬವಾಗಿದೆ. ಈ ಹಬ್ಬವು ಗಣೇಶನ ತಾಯಿ ಎಂದು ಪೂಜಿಸಲ್ಪಟ್ಟ ಗೌರಿ, ಪಾರ್ವತಿ, ದೇವಿಯನ್ನು ಆಚರಿಸುತ್ತದೆ. ಇದನ್ನು ಸಾಮಾನ್ಯವಾಗಿ ವಿವಾಹಿತ ಮಹಿಳೆಯರು ಆಚರಿಸುತ್ತಾರೆ ಮತ್ತು ಇದು ಕರ್ನಾಟಕದಲ್ಲಿ ಮಹತ್ವದ ಹಬ್ಬವಾಗಿದೆ. ಉತ್ತರ ಭಾರತದ ಉತ್ತರ ಪ್ರದೇಶ, ಬಿಹಾರ, ಜಾರ್ಖಂಡ್, ರಾಜಸ್ಥಾನ, ಛತ್ತೀಸ್ಗಢ, ಮಹಾರಾಷ್ಟ್ರ ಮತ್ತು ಮಧ್ಯಪ್ರದೇಶಗಳಲ್ಲಿ ಇದನ್ನು ಹರ್ತಾಲಿಕಾ ಎಂದು ಕರೆಯಲಾಗುತ್ತದೆ. ಗಣೇಶನ ತಾಯಿ ಮತ್ತು ಶಿವನ ಪತ್ನಿ ಗೌರಿ ತನ್ನ ಭಕ್ತರಿಗೆ ಧೈರ್ಯ ಮತ್ತು ಶಕ್ತಿಯನ್ನು ನೀಡುವ ಸಾಮರ್ಥ್ಯಕ್ಕಾಗಿ ಭಾರತದಾದ್ಯಂತ ಪೂಜಿಸಲಾಗುತ್ತದೆ. ಗೌರಿ ಮಹಾದೇವಿಯ ಅವತಾರ ಮತ್ತು ಶಿವನ ಶಕ್ತಿ ಎಂದು ಹಿಂದೂ ನಂಬಿಕೆ. ತದಿಗೆಯಲ್ಲಿ ಅಥವಾ ಭಾದ್ರ ಮಾಸದ ಮೂರನೇ ದಿನದಂದು, ಯಾವುದೇ ವಿವಾಹಿತ ಮಹಿಳೆ ತನ್ನ ಹೆತ್ತವರ ಮನೆಗೆ ಬರುವಂತೆಯೇ ಗೌರಿ ಮನೆಗೆ ಬರುತ್ತಾಳೆ ಎಂದು ನಂಬಲಾಗಿದೆ. ಮರುದಿನ ಅವಳ ಮಗನಾದ ಗಣೇಶನು ಅವಳನ್ನು ತನ್ನ ಕೈಲಾಸದ ನಿವಾಸಕ್ಕೆ ಕರೆದುಕೊಂಡು ಹೋಗುವಂತೆ ಬರುತ್ತಾನೆ. ಸ್ವರ್ಣ ಗೌರಿ ವ್ರತವನ್ನು ದೇವಿಯನ್ನು ಸಮಾಧಾನಪಡಿಸಲು ಈ ಸಂದರ್ಭದಲ್ಲಿ ನಡೆಸಲಾಗುತ್ತದೆ. ಈ ದಿನ, ವಿವಾಹಿತ ಮಹಿಳೆಯರು ಸ್ನಾನದ ನಂತರ ಹೊಸ ಅಥವಾ ಸ್ಮಾರ್ಟ್ ಬಟ್ಟೆಗಳನ್ನು ಧರಿಸುತ್ತಾರೆ ಮತ್ತು ಕುಟುಂಬದ ಹುಡುಗಿಯರನ್ನು ಅಲಂಕರಿಸುತ್ತಾರೆ. ನಂತರ ಅವರು ಜಲಗೌರಿ ಅಥವಾ ಅರಿಶಿಣದ ಗೌರಿ, ಅರಿಶಿನದಿಂದ ಮಾಡಿದ ಗೌರಿಯ ಸಾಂಕೇತಿಕ ವಿಗ್ರಹ, ಸ್ಥಾಪನೆ ಮಾಡುತ್ತಾರೆ. ಬಣ್ಣ ಬಳಿದ ಮತ್ತು ಅಲಂಕರಿಸಿದ ಗೌರಿಯ ಮಣ್ಣಿನ ವಿಗ್ರಹಗಳನ್ನು ಸ್ಥಳೀಯ ಮಾರುಕಟ್ಟೆಯಲ್ಲಿ ಖರೀದಿಸಬಹುದು. ದೇವಿಯ ವಿಗ್ರಹವನ್ನು ಒಂದು ತಟ್ಟೆಯಲ್ಲಿ ಜೋಡಿಸಲಾಗಿದೆ, ಅದರಲ್ಲಿ ಧಾನ್ಯ, ಅಕ್ಕಿ ಅಥವಾ ಗೋಧಿ ಇರುತ್ತದೆ. ಈ ಪೂಜೆ ಅಥವಾ ಆಚರಣೆಯನ್ನು ಶುಚಿ, ಶುಚಿತ್ವ ಮತ್ತು ಶ್ರದ್ಧೆ, ಸಮರ್ಪಣೆ ಯೊಂದಿಗೆ ನಡೆಸಬೇಕಾಗಿರುವುದರಿಂದ, ಮಹಿಳೆಯರು ದೇವಸ್ಥಾನಗಳಿಗೆ ಅಥವಾ ಇನ್ನೊಬ್ಬ ವ್ಯಕ್ತಿಯ ಮನೆಗೆ ಹೋಗುತ್ತಾರೆ, ಅಲ್ಲಿ ಅದನ್ನು ನಿಗದಿತ ವಿಧಾನಗಳ ಪ್ರಕಾರ ನಡೆಸಲಾಗುತ್ತದೆ ಅಥವಾ ಅವರು ಆಚರಣೆಯನ್ನು ಮಾಡಬಹುದು ಅವರ ಸ್ವಂತ ಮನೆಗಳು. ವಿಗ್ರಹದ ಸುತ್ತಲೂ ಸಾಮಾನ್ಯವಾಗಿ ಬಾಳೆ ಕಾಂಡ ಮತ್ತು ಮಾವಿನ ಎಲೆಗಳಿಂದ ಅಲಂಕರಿಸಲ್ಪಟ್ಟ ಮಂಟಪವನ್ನು ನಿರ್ಮಿಸಲಾಗಿದೆ. ಗೌರಿಯನ್ನು ಮಾಲೆಗಳಿಂದ ಅಲಂಕರಿಸಲಾಗುತ್ತದೆ, ಹತ್ತಿಯಿಂದ ಮಾಡಿದ ಅಲಂಕಾರಗಳು ಮತ್ತು ಮಹಿಳೆಯರು ತಮ್ಮ ಬಲ ಮಣಿಕಟ್ಟಿಗೆ ಗೌರಿದಾರ, 16 ಗಂಟುಗಳನ್ನು ಹೊಂದಿರುವ ಪವಿತ್ರ ದಾರ, ಅನ್ನು ದೇವಿಯ ಆಶೀರ್ವಾದವಾಗಿ ಮತ್ತು ವ್ರತದ ಭಾಗವಾಗಿ ಕಟ್ಟಿರುತ್ತಾರೆ. ಧಾರ್ಮಿಕ ಆಚರಣೆಯ ಸಮಯದಲ್ಲಿ ಪ್ರತಿ 16 ಗಂಟುಗಳನ್ನು ಮಂತ್ರಗಳೊಂದಿಗೆ ಪೂಜಿಸಲಾಗುತ್ತದೆ. ಹಬ್ಬದ ಸಂದರ್ಭದಲ್ಲಿ ಬಾಗಿನ ನೈವೇದ್ಯ ನಡೆಯುತ್ತದೆ. ವ್ರತದ ಅಂಗವಾಗಿ ಕನಿಷ್ಠ 5 ಬಾಗಿನಗಳನ್ನು ತಯಾರಿಸಲಾಗುತ್ತದೆ. ಪ್ರತಿಯೊಂದು ಬಾಗಿನವು ಸಾಮಾನ್ಯವಾಗಿ ಅರಶಿನ, ಅರಿಶಿನ, ಕುಂಕುಮ, ಕಪ್ಪು ಬಳೆಗಳು, ಕಪ್ಪು ಮಣಿಗಳು, ಮಂಗಳಸೂತ್ರದಲ್ಲಿ ಬಳಸಲಾಗಿದೆ, ಬಾಚಣಿಗೆ, ಚಿಕ್ಕ ಕನ್ನಡಿ, ಬಾಳೆ ಬಿಚ್ಚೋಲೆ, ತೆಂಗಿನಕಾಯಿ, ಕುಪ್ಪಸ ತುಂಡು, ಧಾನ್ಯ, ಧಾನ್ಯ, ಅಕ್ಕಿ, ಬೇಳೆಯನ್ನು ಹೊಂದಿರುತ್ತದೆ. ಹಸಿರು ಬೇಳೆ, ಗೋಧಿ ಅಥವಾ ರವೆ ಮತ್ತು ಬೆಲ್ಲವನ್ನು ಘನ ರೂಪದಲ್ಲಿ ಕತ್ತರಿಸಿ. ಬಾಗಿನವನ್ನು ಸಾಂಪ್ರದಾಯಿಕ ಮೊರಾದಲ್ಲಿ ನೀಡಲಾಗುತ್ತದೆ, ವಿನೋವನ್ನು ಅರಿಶಿನದಿಂದ ಚಿತ್ರಿಸಲಾಗಿದೆ.
ಅಂತಹ ಒಂದು ಬಾಗಿನವನ್ನು ಗೌರಿಗೆ ಅರ್ಪಿಸಿ ಪಕ್ಕಕ್ಕೆ ಇಡಲಾಗುತ್ತದೆ. ಉಳಿದ ಗೌರಿ ಬಾಗಿನವನ್ನು ವಿವಾಹಿತ ಮಹಿಳೆಯರಿಗೆ ನೀಡಲಾಗುತ್ತದೆ. ಈ ಹಬ್ಬದ ಇನ್ನೊಂದು ವಿಶೇಷತೆ ಏನೆಂದರೆ ಮದುವೆಯಾದ ಹೆಣ್ಣಿನ ತಂದೆ ತಾಯಿ ಸಹೋದರರು, ತವರು ಮನೆಯವರು, ತಮ್ಮ ಕುಟುಂಬದ ಮದುವೆಯಾದ ಹೆಣ್ಣು ಮಕ್ಕಳಿಗೆ ಪೂಜೆಗೆ ಬೇಕಾದ ಎಲ್ಲಾ ವಸ್ತುಗಳನ್ನು, ಮಂಗಳದ್ರವ್ಯ ಕಳುಹಿಸುತ್ತಾರೆ. ಕೆಲವರು ಮಂಗಳದ್ರವ್ಯಕ್ಕೆ ಬದಲಿಯಾಗಿ ಹಣ ಕಳುಹಿಸುತ್ತಾರೆ. ಈ ಉತ್ತಮ ಅಭ್ಯಾಸವು ಬದಲಾಗದೆ ಉಳಿಯುತ್ತದೆ ಮತ್ತು ಜನರನ್ನು ಹತ್ತಿರ ಇಡುತ್ತದೆ. ಹೊಸದಾಗಿ ಮದುವೆಯಾದ ಮಹಿಳೆಯರು ವಿವಾಹಿತ ಮಹಿಳೆಯರಿಗೆ, ಸುಮಂಗಲಿಯರಿಗೆ 16 ಜೋಡಿ, ಜೊತೆ, ಬಾಗಿನವನ್ನು ನೀಡಿ ಅವರ ಆಶೀರ್ವಾದವನ್ನು ಪಡೆಯುತ್ತಾರೆ. ಗೌರಿ, ಗೌರಮ್ಮ, ದೇವಿಗೆ ಒಂದು ಬಾಗಿನ ಇಡಲಾಗುತ್ತದೆ. ಈ ಹಬ್ಬದ ಪ್ರಮುಖ ಆಹಾರ ಪದಾರ್ಥಗಳೆಂದರೆ ರುಚಿಕರವಾದ ಬೇಳೆ ಹೋಳಿಗೆ, ಕಾಯಿ ಹೊಲಿಗೆ, ಹುಗ್ಗಿ, ಚಿತ್ರಾನ್ನ ಮತ್ತು ಬಜ್ಜಿ. ನವವಿವಾಹಿತರನ್ನು ತಮ್ಮ ಅತ್ತೆಯ ಮನೆಗೆ ಆಹ್ವಾನಿಸಲಾಗುತ್ತದೆ ಮತ್ತು ಹಬ್ಬದ ಆಹಾರವನ್ನು ಬಡಿಸಲಾಗುತ್ತದೆ. ಹಿಂದಿನ ದಿನಗಳಲ್ಲಿ, ನವವಿವಾಹಿತರು ತಮ್ಮ ಮದುವೆಯನ್ನು ಪೂರೈಸಲು ಗೌರಿ ಹಬ್ಬಕ್ಕೆ ಕಾಯಬೇಕಾಗಿತ್ತು. ಈ ಆಚರಣೆಯ ಹಿಂದಿನ ತರ್ಕವೆಂದರೆ ಚಳಿಗಾಲದಲ್ಲಿ ಬರುವ ಗೌರಿ ಹಬ್ಬದಲ್ಲಿ ಮಗು ಜನಿಸಿದರೆ, ಮಗು 9 ತಿಂಗಳ ನಂತರ, ಬೇಸಿಗೆಯಲ್ಲಿ, ಸೋಂಕುಗಳಿಗೆ ತುತ್ತಾಗುವ ಸಾಧ್ಯತೆ ಕಡಿಮೆ ಇರುತ್ತದೆ. ಈ ಅಭ್ಯಾಸವು ವರ್ಷಗಳಿಂದ ಜಾರಿಯಲ್ಲಿದೆ, ಆದರೆ ಆಧುನಿಕತೆ ಮತ್ತು ವ್ಯಾಪಕವಾದ ಗರ್ಭನಿರೋಧಕ ಆಯ್ಕೆಗಳಿಂದಾಗಿ ಇತ್ತೀಚಿನ ದಿನಗಳಲ್ಲಿ ಕಡಿಮೆಯಾಗಿದೆ. ಮನೆಯಲ್ಲಿ ಅವಿವಾಹಿತ ಹುಡುಗಿಯರು, ಕನ್ಯಾ, ಗೌರಿದಾರವನ್ನು ಧರಿಸುತ್ತಾರೆ, ಆದರೆ ಅದಕ್ಕೆ ಗಂಟುಗಳಿಲ್ಲ, ಕೇವಲ 16 ಎಳೆಗಳ ಹತ್ತಿ ದಾರವನ್ನು ಅರಿಶಿನದಲ್ಲಿ ಅದ್ದಿ ಮತ್ತು ಅದರಲ್ಲಿ ಹಳದಿ ಸೇವಂತಿಗೆ ಕುಣಿಕೆ ಮಾಡಲಾಗುತ್ತದೆ. ಈ ಹುಡುಗಿಯರು ತಮ್ಮ ಸ್ವಂತ ಸಹೋದರಿಯರಿಗೆ, ಮತ್ತು ಐಚ್ಛಿಕವಾಗಿ ಅವರ ತಾಯಂದಿರು ವ್ರತವನ್ನು ಮಾಡುವ ಸೋದರಸಂಬಂಧಿಗಳಿಗೆ, ಬಾಗಿನ ರೂಪಾಂತರವನ್ನು ನೀಡಬೇಕು. ಈ ಮಕ್ಕಳ ಬಾಗಿನವು ಅಲಂಕಾರಿಕ ವಸ್ತುಗಳನ್ನು ಒಳಗೊಂಡಿದೆ, ಲೋಹದ ಪ್ಲಾಸ್ಟಿಕ್ ಅಥವಾ ಗಾಜಿನ ಬಳೆಗಳು, ಲೋಹದ ಕಿವಿಯೋಲೆಗಳು, ಧರಿಸಬಹುದಾದ ನೆಕ್ಲೇಸ್, ಜೊತೆಗೆ ಬಾಚಣಿಗೆ, ಕನ್ನಡಿ, ಬಿಚ್ಚೋಲೆ, ಆಹಾರ ಪದಾರ್ಥಗಳನ್ನು ಬಿಟ್ಟುಬಿಡಲಾಗಿದೆ. ಇದನ್ನು ಕುಂಕುಮ, ಸಿಂಧೂರ, ವೀಳ್ಯದೆಲೆ ಮತ್ತು ಹಣ್ಣು, ತೆಂಗಿನಕಾಯಿಯನ್ನು ಹೊರತುಪಡಿಸಿ ಸಣ್ಣ ಹಣ್ಣು, ಮತ್ತು ದಕ್ಷಿಣೆ, ಉಡುಗೊರೆ ಹಣ, ಜೊತೆಗೆ ನೀಡಲಾಗುತ್ತದೆ.